ಆತ್ಮೀಯ ಸ್ನೇಹಿತರೆ ನಮಸ್ತೆ, welcome to Chaithanya Career Academy YouTube channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಮುಂದಿನ ಜೂನ್ ತಿಂಗಳ ಮೂವತ್ತನೇ ತಾರೀಕು ನಡೆಯಲಿಕ್ಕಿರುವಂತಹ ಟಿಇಟಿ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಟಿಇಟಿ ಪರೀಕ್ಷೆಗೆ ಉಪಯುಕ್ತ ಆಗುವಂತಹ ಎರಡ್ ಸಾವಿರದ ಇಪ್ಪತ್ತೆರಡರ ಟಿಇಟಿ ಪರೀಕ್ಷೆಯ ಪತ್ರಿಕೆ ಒಂದರ ಪರಿಸರ ಅಧ್ಯಯನ ಎನ್ವಿರಾನ್ಮೆಂಟಲ್ ಸೈನ್ಸ್ ಗೆ ಸಂಬಂಧಪಟ್ಟಾಗಿ ಕೇಳಲಾದಂತಹ ಎಲ್ಲ ಪ್ರಶ್ನೆಗಳನ್ನ ಕೂಡ ನಾನು ವಿತ್ ಡೀಟೇಲ್ಡ್ ಎಕ್ಸ್ಪ್ಲನೇಷನ್ ಸಾಲ್ವ್ ಮಾಡುವಂತಹ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡ್ತೇನೆ. ಹಾಗಾಗಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಾವು ಕೇವಲ ಟೀಚಿಂಗ್ ರಿಲೇಟೆಡ್ ಎಕ್ಸಾಮ್ಸ್ ಗಳಿಗೆ ಸಂಬಂಧಪಟ್ಟ ಹಾಗೆ ಅಂದ್ರೆ ಟಿಇಟಿ ಪರೀಕ್ಷೆ ಆಗಿರ್ಬೋದು, ಸಿಟೆಟ್ ಆಗಿರ್ಬೋದು, ಜಿ ಪಿ ಎಸ್ ಟಿ ಆರ್ ಆಗಿರ್ಬೋದು, ಹಾಗೇನೆ ಎಚ್ ಎಸ್ ಟಿ ಆರ್ ಆಗಿರ್ಬೋದು, ಹಾಗೇನೆ ಕೆ ಸೆಟ್ ಪರೀಕ್ಷೆ ಆಗಿರ್ಬೋದು. ಸೊ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಹಾಗೆ ನಾವು ಒಂದು ಹೊಸದಾದಂತಹ ಒಂದು ಟೆಲಿಗ್ರಾಮ್ ಚಾನಲ್ ಅನ್ನು ಮಾಡಿದ್ದೇವೆ. ಎಲ್ಲಾ ಸ್ಪರ್ಧಾರ್ಥಿಗಳಿಗೆ ಕೂಡ ಅನುಕೂಲ ಆಗಲಿ ಅನ್ನುವಂತ ದೃಷ್ಟಿಯಿಂದ ಒಂದು ಹೊಸ ಟೆಲಿಗ್ರಾಮ್ ಚಾನಲ್ ಅನ್ನು ಮಾಡಿದ್ದೇವೆ. ಈ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಏನೇ ಸ್ಟಡಿ ಮೆಟೀರಿಯಲ್ಸ್ ಗಳಿದ್ರು ಕೂಡ, ಹಾಗೇನೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಗಳಾಗಿರ್ಬೋದು, ಡೈಲಿ ಕ್ವಿಜ್ ಗಳಾಗಿರ್ಬೋದು, ಎಲ್ಲವನ್ನು ಕೂಡ ಇದರಲ್ಲಿ ಅಪ್ಲೋಡ್ ಮಾಡ್ತಿರ್ತೇವೆ. ಹಾಗಾಗಿ ಈ ಚಾನೆಲ್ ಅನ್ನು ನೀವು ಆಸಕ್ತಿ ಇರುವಂತಹವರು ಜಾಯಿನ್ ಆಗ್ಬಹುದು. ಸೊ ಅದರ ಲಿಂಕ್ ಅನ್ನು ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ, ನೀವು ಅದನ್ನ ಕ್ಲಿಕ್ ಮಾಡಿ ಜಾಯಿನ್ ಆಗ್ಬಹುದು. ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಟಿಇಟಿ ಪರೀಕ್ಷೆಯ ಪತ್ರಿಕೆ ಒಂದರಲ್ಲಿ ಒಟ್ಟು ಮೂವತ್ತು ಪ್ರಶ್ನೆಗಳು ಬರ್ತವೆ. ಲಾಸ್ಟ್ ಪಾರ್ಟ್ ಅದೇ ಇರುವಂತದ್ದು ಎನ್ವಿರಾನ್ಮೆಂಟಲ್ ಸೈನ್ಸ್. ಪ್ರಶ್ನೆ ಸಂಖ್ಯೆ ನೂರ ಇಪ್ಪತ್ತೊಂದರಿಂದ ನೂರ ಐವತ್ತರ ತನಕ ಪರಿಸರ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಬರ್ತವೆ. Question number one twenty one, ಬದಲಾಯಿಸಬಹುದಾದ ರೋಧದ ಚಿಹ್ನೆ, ವೇರಿಯೇಬಲ್ ರೆಸಿಸ್ಟೆನ್ಸ್ ನ ಸಿಂಬಲ್ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸೊ ಆಪ್ಷನ್ ಒನ್ ಅಲ್ಲಿ ಇರುವಂತಹ ಸಿಂಬಲ್ ಇದು ಸರ್ಕ್ಯೂಟ್ ಅಲ್ಲಿ ನಾವು ಬಲ್ಬ್ ಅನ್ನ ರೆಪ್ರೆಸೆಂಟ್ ಮಾಡ್ಲಿಕ್ಕೆ ಈ ಸರ್ಕ್ಯೂಟ್ ಸಿಂಬಲ್ ಅನ್ನು ನಾವು ಬಳಸ್ತೇವೆ. ಸೊ ಇದು ಬಲ್ಬ್. ಆಪ್ಷನ್ ಟೂ, ಸೊ ಈ ಸಿಂಬಲ್ ಏನು? ಇದು ರೆಸಿಸ್ಟೆನ್ಸ್, ರೆಸಿಸ್ಟೆನ್ಸ್ ರೋಧ ಅಂತ ಕರಿತೇವೆ, ರೆಸಿಸ್ಟೆನ್ಸ್ ಅಥವಾ ರೋ. ಥರ್ಡ್ ಆಪ್ಷನ್ ಇಲ್ಲಿ ರೆಸಿಸ್ಟೆನ್ಸ್ ನ ಸಿಂಬಲ್ ಇದೆ, ಇದರ ಜೊತೆಗೆ ಒಂದು ಆರೋ ಮಾರ್ಕ್ ಇದೆ. ಸೊ ಇದು ವೇರಿಯೇಬಲ್ ರೆಸಿಸ್ಟೆನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತದೆ, ವೇರಿಯೇಬಲ್ ರೆಸಿಸ್ಟೆನ್ಸ್. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ ತ್ರೀ. ಹಾಗೇನೆ ಫೋರ್ತ್ ಆಪ್ಷನ್ ಅಲ್ಲಿ ಇರುವಂತಹ ಈ ಸಿಂಬಲ್, ಸೊ ಇದು ಏನನ್ನ ರೆಪ್ರೆಸೆಂಟ್ ಮಾಡ್ತದೆ ಅಂತ ಹೇಳಿದ್ರೆ, in a circuit two wires are not connected, ಎರಡು ವೈರ್ಗಳು ಕನೆಕ್ಟ್ ಆಗಿಲ್ಲ, ಪರಸ್ಪರ ಸಂಪರ್ಕಗೊಂಡಿಲ್ಲ ಅನ್ನುವಂಥದನ್ನ ಇದು ಸೂಚಿಸ್ತದೆ. ಸೊ ಈ ತರ ಬೇರೆ ಬೇರೆ ಸರ್ಕ್ಯೂಟ್ ಸಿಂಬಲ್ ಇದೆ, ಅದನ್ನ ಒಂದ್ಸಲ ನೋಡ್ಕೊಳ್ಳಿ. ಮುಂದಿನ ಪ್ರಶ್ನೆಯನ್ನು ನೋಡಿ, ಇವುಗಳಲ್ಲಿ ವಿದ್ಯುತ್ ವಾಹಕ ವಸ್ತು ಯಾವುದು? ಪೆನ್ಸಿಲ್ ಲೆಡ್, ಗಾಜಿನ ಬಳೆ, ಪ್ಲಾಸ್ಟಿಕ್ ಅಳತೆ ಪಟ್ಟಿ, ರಬ್ಬರ್. ಸೊ ಇಲ್ಲಿ ಗಾಜಿನ ಬಳೆ ಇದು ಅವಾಹಕ, ಪ್ಲಾಸ್ಟಿಕ್ ಅಳತೆ ಪಟ್ಟಿ ಕೂಡ ಅವಾಹಕ, ಹಾಗೇನೆ ರಬ್ಬರ್ ಕೂಡ ಅವಾಹಕ, ವಾಹಕ ವಸ್ತು ಅಲ್ಲ. ಸೊ ವಾಹಕ ಅಂತ ಹೇಳಿದ್ರೆ ಕಂಡಕ್ಟರ್, ಯಾವ ವಸ್ತುವಿನ ಮುಖಾಂತರ ಉಷ್ಣ ಹಾಗೂ ವಿದ್ಯುತ್ ಶಕ್ತಿ ಪ್ರವಹಿಸ್ತದೋ ಅಂತಹ ಆ ವಸ್ತುಗಳನ್ನ ನಾವು ವಾಹಕ ವಸ್ತು ಅಥವಾ ಕಂಡಕ್ಟರ್ಸ್ ಗಳು ಅಂತ ಹೇಳಿ ಕರೀತೇವೆ. ಸೊ ಹಾಗೇನೆ ಯಾವ ವಸ್ತುಗಳ ಮುಖಾಂತರ ಉಷ್ಣ ಅಥವಾ ವಿದ್ಯುತ್ ಶಕ್ತಿ ಪ್ರವಹಿಸಲು ಸಾಧ್ಯವಿಲ್ಲ ಅಂತಹ ವಸ್ತುಗಳನ್ನ ಅವಾಹಕ ವಸ್ತುಗಳು ಅಂತ ಕರೀತೇವೆ. ಸೊ ಹಾಗಾಗಿ ಇಲ್ಲಿ ವಾಹಕ ವಸ್ತು ಯಾವ್ದು ಅಂತ ಹೇಳಿದ್ರೆ ಪೆನ್ಸಿಲ್ ಲೆಡ್, ಪೆನ್ಸಿಲ್ ಲೆಡ್ ನಲ್ಲಿ ಇರುವಂತಹ ಗ್ರಾಫೈಟ್ ಇದು ವಾಹಕ ವಸ್ತು. It is a conductor of heat and electricity. So graphite carbon ನ ಒಂದು ಬಹುರೂಪ.
ಹಾಗಾಗಿ ಆಪ್ಷನ್ ಒಂದು ಸರಿಯಾದಂತ ಉತ್ತರ. ಮುಂದಿನ ಪ್ರಶ್ನೆಯನ್ನು ನೋಡಿ, ಗಾಜನ್ನು ಕನ್ನಡಕಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ ಏಕೆಂದರೆ ಗಾಜು ಒಂದು. ಸೊ ಯಾಕೆ ಬಳಸ್ತಾರೆ ಅಂತ ಹೇಳಿದ್ರೆ ಗಾಜು ಒಂದು ಪಾರದರ್ಶಕ ವಸ್ತು, ಟ್ರಾನ್ಸ್ಪರೆಂಟ್ ಮೆಟೀರಿಯಲ್. ಹಾಗಾಗಿ ಇಲ್ಲಿ ಗಾಜನ್ನ ಕನ್ನಡಕಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಸೊ ನಮಗೆ ಯಾವುದೇ ಒಂದು ವಸ್ತುವನ್ನು ನೋಡ್ಬೇಕಿದ್ರೆ ಅದು ಪಾರದರ್ಶಕವಾಗಿ ಕಾಣಬೇಕು, ಹಾಗಾಗಿ ಗಾಜನ್ನ ಇಲ್ಲಿ ಕನ್ನಡಕಗಳ ತಯಾರಿಕೆಯಲ್ಲಿ ಬಳಸ್ತಾರೆ, ಆಪ್ಷನ್ ಫೋರ್. ಮುಂದಿನ ಪ್ರಶ್ನೆಯನ್ನು ನೋಡಿ, ಪಕ್ಷಿಯೊಂದರ ಜವ ಮುನ್ನೂರ ಅರವತ್ತು ಕಿಲೋಮೀಟರ್ ಪರ್ ಅವರ್ ಆಗಿದೆ. ಇದನ್ನು ಮೀಟರ್ ಪರ್ ಸೆಕೆಂಡ್ ನಲ್ಲಿ ವ್ಯಕ್ತಪಡಿಸಿದಾಗ ಎಷ್ಟಾಗ್ತದೆ ಅಂತ ಹೇಳಿ, ಕಿಲೋಮೀಟರ್ ಪರ್ ಅವರ್ ಇಂದ ಮೀಟರ್ ಪರ್ ಸೆಕೆಂಡ್ ಗೆ ನೀವು ಕನ್ವರ್ಟ್ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಕೇಳಿದಾಗ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ, ಸೊ ನೀವು ಸಿಂಪಲ್ ಆಗಿ ಇದನ್ನ ಸಾಲ್ವ್ ಮಾಡಬಹುದು. ಯಾವ ತರ ಮಾಡ್ಬೇಕಂತ ಹೇಳಿದ್ರೆ, ಇಲ್ಲಿ ಕಿಲೋಮೀಟರ್ ಪರ್ ಅವರ್ ಅಲ್ಲಿ ಏನು ಕೊಟ್ಟಿದ್ದಾರೆ, ತ್ರೀ ಸಿಕ್ಸ್ಟಿ ಅಂತ ಕೊಟ್ಟಿದ್ದಾರೆ. ಸೊ ಅದನ್ನ ನೀವು ಫೈವ್ ಬೈ ಏಯ್ಟೀನ್ ಇಂದ ಮಲ್ಟಿಪ್ಲಿಕೇಶನ್ ಅನ್ನು ಮಾಡ್ಕೋಬೇಕು. ಫೈವ್ ಬೈ ಏಯ್ಟೀನ್, ಹದಿನೆಂಟನೇ ಐದರಿಂದ ಮಲ್ಟಿಪ್ಲಿಕೇಶನ್ ಅನ್ನು ಮಾಡ್ಕೋಬೇಕು. ಮಲ್ಟಿಪ್ಲಿಕೇಶನ್ ಅನ್ನ ಮಾಡ್ಕೊಳ್ಳಿ. ಏಯ್ಟೀನ್ ಹದಿನೆಂಟು ಒಂದಲಿ ಮುನ್ನೂರ ಅರವತ್ತು ಇಪ್ಪತ್ತಲಿ ಇಪ್ಪತ್ತು ಐದಲಿ ನೂರು, ನೂರು ಮೀಟರ್ ಪರ್ ಸೆಕೆಂಡ್. ಸೊ ಇದು ಮೀಟರ್ ಪರ್ ಸೆಕೆಂಡ್ ಅಲ್ಲಿ. ಸೊ ಇದೇ ತರ ನೀವು ಮೀಟರ್ ಪರ್ ಸೆಕೆಂಡ್ ಇಂದ ಕಿಲೋಮೀಟರ್ ಪರ್ ಅವರ್ ಗೆ ಕೂಡ ಕನ್ವರ್ಟ್ ಮಾಡ್ಕೊಳ್ಬೇಕಿದ್ರೆ ಏನ್ ಮಾಡ್ಬೇಕಂತ ಹೇಳಿದ್ರೆ, ಸೊ ಇದನ್ನೇ ಮಾಡಿ ನೂರು ಮೀಟರ್ ಪರ್ ಸೆಕೆಂಡ್ ಅಂತ ಸಿಕ್ಕಿದೆ. ಸೊ ಅದಕ್ಕೆ ನೀವು ಏಯ್ಟೀನ್ ಬೈ ಫೈವ್ ಇಂದ ಮಲ್ಟಿಪ್ಲಿಕೇಶನ್ ಅನ್ನು ಮಾಡಬೇಕು. ಸೊ ಇದರ ಉಲ್ಟಾ, ಸೊ ಫೈವ್ ಬೈ ಏಯ್ಟೀನ್ ಇದರ ಉಲ್ಟಾ ಏಯ್ಟೀನ್ ಬೈ ಫೈವ್ ಇಂದ ಮಲ್ಟಿಪ್ಲಿಕೇಶನ್ ಮಾಡ್ಕೋಬೇಕು. ಇದು ಮೀಟರ್ ಪರ್ ಸೆಕೆಂಡ್ ಇಂದ ಕಿಲೋಮೀಟರ್ ಪರ್ ಅವರಿಗೆ. ಸೊ ಆಗ ಎಷ್ಟು ಬರುತ್ತೆ? ಸೊ ಅದನ್ನ ಬರೆದ್ರೆ ಆಯ್ತು, ಮುನ್ನೂರ ಅರವತ್ತು. ಸೊ ಇಷ್ಟೇ ಬರುತ್ತೆ. ಸೊ ಈ ತರ ನೀವು ಕನ್ವರ್ಷನ್ ಅನ್ನ ಮಾಡ್ಕೊಳ್ಬೇಕು. ತುಂಬಾನೇ ಸಿಂಪಲ್. ಸೊ ಈ ತರ ಪ್ರಶ್ನೆಯನ್ನ ನಿಮಗೆ ಟಿಇಟಿ ಪರೀಕ್ಷೆಯಲ್ಲಿ ಕೇಳಬಹುದು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಂತ ಟಿಇಟಿ ಪರೀಕ್ಷೆಯಲ್ಲಿ ಕೂಡ ಇಂಥದ್ದೇ ಪ್ರಶ್ನೆಯನ್ನ ಕೇಳಿದ್ರು. ಸೊ ಹಾಗಾಗಿ ಇಂತಹ ಪ್ರಶ್ನೆಗಳ ಬಗ್ಗೆ ಒಂದಷ್ಟು ಗಮನವನ್ನ ಕೊಡಿ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ನೂರು metre per second, option three. ಮುಂದಿನ ಪ್ರಶ್ನೆಯನ್ನು ನೋಡಿ, ಈ ಕೆಳಗಿನ ದೂರ ಕಾಲ ನಕ್ಷೆಗಳಲ್ಲಿ ಯಾವುದು ಸ್ಥಿರವಾದ ಜವದೊಂದಿಗೆ ಚಲಿಸುತ್ತಿರುವಂತ ಕಾರಿನ ಚಲನೆಯನ್ನು ತೋರಿಸುತ್ತದೆ? ಸೊ ಇಲ್ಲಿ ಒಂದು ಆ, ದೂರ ಮತ್ತು ಕಾಲದ ನಕ್ಷೆಯನ್ನ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಯಾವುದು ಸ್ಥಿರವಾದ ಜವದೊಂದಿಗೆ ಆ, ಚಲಿಸುತ್ತಿರುವಂತ ಕಾರಿನ ಚಲನೆಯನ್ನ ತೋರಿಸುತ್ತದೆ? ಅಂದ್ರೆ ಕಾನ್ಸ್ಟೆಂಟ್ ಸ್ಪೀಡ್ ಅಲ್ಲಿ ಚಲಿಸ್ತಾ ಇರುವಂತ ಕಾರಿನ ನಕ್ಷೆಯನ್ನ ಕಾನ್ಸ್ಟೆಂಟ್ ಸ್ಪೀಡ್ ಅನ್ನು ಆಪ್ಷನ್ ಒನ್ ಅಲ್ಲಿ ಇರುವಂತ ಈ ಗ್ರಾಫ್ ರೆಪ್ರೆಸೆಂಟ್ ಮಾಡುತ್ತದೆ. ಹಾಗಾಗಿ ಆಪ್ಷನ್ ಒಂದು ಸರಿಯಾದಂತ ಉತ್ತರ. ಮುಂದಿನ ಪ್ರಶ್ನೆಯನ್ನು ನೋಡಿ, ಹಿಂದಕ್ಕೆ ಮುಂದಕ್ಕೆ ಚಲಿಸುವ ವಸ್ತುವಿನ ಚಲನೆಯ ವಿಧ ಯಾವುದು ಅಂತ ಕೇಳಿದರೆ ಟು ಅಂಡ್ ಫ್ರೋ ಮೋಷನ್ ಯಾವ ಚಲನೆಯ ವಿಧದಲ್ಲಿ ಬರುತ್ತದೆ ಅಂತೇಳಿ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಇದು ಆಂದೋಲನ ಚಲನೆ, ಆಸಿಲೇಟರಿ ಮೋಷನ್ ಅಂತ ಕರಿತೇವೆ, ಆಂದೋಲನ ಚಲನೆ. ಸೊ ನೀವು ಸರಳ ಲೋಲಕದ ಚಲನೆಯನ್ನು ಇದಕ್ಕೆ ಉದಾಹರಣೆಯಾಗಿ ಕೊಡಬಹುದು. Simple pendulum, motion of simple pendulum, ಇದು ಆಂದೋಲನ ಚಲನೆ, ಹಿಂದಕ್ಕೆ ಮತ್ತು ಮುಂದಕ್ಕೆ ಚಲಿಸುವಂತಹ ಚಲನೆ ಆಂದೋಲನ ಚಲನೆ, ಆಪ್ಷನ್ ಟು. ಮುಂದಿನ ಪ್ರಶ್ನೆ ನೋಡಿ, ಕಾಗದದ ಹಾಳೆಯೊಂದಿಗೆ ಉಜ್ಜಿದ ಸ್ಟ್ರಾ ಮತ್ತೊಂದು ಸ್ಟ್ರಾವನ್ನ ಆಕರ್ಷಿಸುತ್ತದೆ. ಈ ಸಂದರ್ಭದಲ್ಲಿ ಕಂಡುಬರುವಂತಹ ಬಲದ ವಿಧ ಯಾವುದು? ಕಾಗದದ ಹಾಳೆಯನ್ನು ನಾವು ಚೂರ್ಚೂರು ಮಾಡಿ ಸೊ ಆ ಒಂದು ಚೂರಿನಿಂದ ಒಂದು ಸ್ಟ್ರಾವನ್ನ ಉಜ್ಜಿ ಇನ್ನೊಂದು ಸ್ಟ್ರಾವನ್ನ ಅದರ ಹತ್ರ ಹಿಡಿದಾಗ ಅದು ಅದನ್ನ ಆಕರ್ಷಿಸ್ತದೆ. ಇಲ್ಲಿ ಯಾವ ಬಲ ಏರ್ಪಡ್ತದೆ ಅಂತ ಹೇಳಿದ್ರೆ ಸ್ಥಾಯಿ ವಿದ್ಯುತ್ ಬಲ ಅಥವಾ ಎಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಇಲ್ಲಿ ಏರ್ಪಡ್ತದೆ. ಹಾಗಾಗಿ ಆಪ್ಷನ್ ತ್ರೀ ಇದಕ್ಕೆ ಸರಿಯಾದಂತಹ ಉತ್ತರ. ಮುಂದಿನ ಪ್ರಶ್ನೆ ನೋಡಿ, ಮ್ಯಾಗ್ನೆಟೈಟ್ ನಲ್ಲಿ ಇರುವಂತಹ ಪ್ರಮುಖ ಧಾತು ಯಾವುದು? ಮ್ಯಾಗ್ನೆಟೈಟ್ ಒಂದು ಅದಿರು. ಸೊ ಇದರಲ್ಲಿರುವಂತಹ ಧಾತು ಯಾವುದು, ಎಲಿಮೆಂಟ್ ಯಾವುದು? ಮ್ಯಾಗ್ನೆಟೈಟ್ ಯಾವ ಧಾತುವಿನ ಅದಿರು? ಸೊ ಮ್ಯಾಗ್ನೆಟೈಟ್ ಕಬ್ಬಿಣದ ಅದಿರುಗಳಲ್ಲಿ ಒಂದು. ಕಬ್ಬಿಣದ ಇತರ ಅದಿರುಗಳು ಯಾವುದು ಅಂತ ಹೇಳಿದ್ರೆ ಹೆಮಟೈಟ್, ಜಿಯೋತೈಟ್, ಲೈಮೋನೈಟ್, ಹಾಗೇನೆ ಸೆಡ್ರೈಟ್. ಇವೆಲ್ಲ ಕಬ್ಬಿಣದ ಇತರ ಅದಿರುಗಳು. Magnetite, hematite, goethite, limonite and siderite. So ಇದು ಕಬ್ಬಿಣದ ಅದಿರುಗಳು. ಮುಂದಿನ ಪ್ರಶ್ನೆಯನ್ನ ನೋಡಿ, ಲೋಹದ ಕಾರ್ಬೋನೇಟ್ಗಳು ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವಂತಹ ಅನಿಲ ಯಾವುದು ಅಂತ ಕೇಳಿದರೆ, the gas released when metal carbonates reacts with acids. So metal ಕಾರ್ಬೋನೇಟ್ಸ್ಗಳು metal carbonates ಗಳಿಗೆ ಒಂದು ಸಿಂಪಲ್ ಆದಂತಹ ಒಂದು ಉದಾಹರಣೆ ಸೋಡಿಯಂ ಕಾರ್ಬೋನೇಟ್. ಲೋಹದ ಕಾರ್ಬೋನೇಟ್ಗಳಿಗೆ N A two C O three. So ಇದು ಆಮ್ಲದೊಂದಿಗೆ ವರ್ತಿಸುವುದು. ಆಮ್ಲ ಇಲ್ಲಿ ಎಚ್ ಸಿ ಎಲ್ ಅನ್ನು ತಗೊಳ್ಳಿ, N A two C O three plus H C L gives N A C L plus H two O plus C O two. C O two is the gas liberated here. So sodium carbonate reacts with hydrochloric acid. It gives sodium chloride, water and carbon dioxide. So ಇದು ಬ್ಯಾಲೆನ್ಸ್ಡ್ ಈಕ್ವೇಶನ್. ಹಾಗಾಗಿ ಇಲ್ಲಿ ಕೇಳಿರುವಂತಹ ಪ್ರಶ್ನೆ, ಲೋಹದ ಕಾರ್ಬೋನೇಟ್ಗಳು ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವಂತಹ ಅನಿಲ ಯಾವುದು? ಬಿಡುಗಡೆಯಾದ ಅನಿಲ ಇಲ್ಲಿ ಕಾರ್ಬನ್ ಡೈಆಕ್ಸೈಡ್, ಆಪ್ಷನ್ ಟು. ಮುಂದಿನ ಪ್ರಶ್ನೆಯನ್ನು ನೋಡಿ, ಹೆಚ್ಚು ಕುಟ್ಯತೆ ಮತ್ತು ತನ್ಯತೆ ಗುಣವುಳ್ಳ ಲೋಹ. So highest malleability and ductility. So ಈ ಪ್ರಾಪರ್ಟಿಯನ್ನ ಹೊಂದಿರುವಂತಹ ಮೆಟಲ್ ಯಾವುದು ಅಂತೇಳಿ, malleability and ductility. So zinc ಇದೆ, ಕಾಪರ್ ಇದೆ, ಗೋಲ್ಡ್ ಇದೆ, ಹಾಗೇನೆ ಮರ್ಕ್ಯುರಿ ಇದೆ. ಸೊ ಹೆಚ್ಚು ಕುಟ್ಯ ಮತ್ತು ತನ್ಯ ಗುಣವನ್ನ ಹೊಂದಿರುವಂತಹ ಲೋಹ ಯಾವುದು? ಚಿನ್ನ, ಎಯು. ನಾವು ಆಭರಣಗಳ ತಯಾರಿಕೆಯಲ್ಲಿ ಚಿನ್ನವನ್ನ ಯಥೇಚ್ಛವಾಗಿ ಬಳಸುವಂತದ್ದು. ಕುಟ್ಯತೆ ಮತ್ತು ತನ್ಯತೆ ಗುಣವನ್ನ ಹೊಂದಿರ್ತದೆ. ಸೊ ಕುಟ್ಯತೆ ಅಂತ ಹೇಳಿದ್ರೆ ಚಿನ್ನವನ್ನ ನಾವು ಹಾಳೆಯ ರೂಪಕ್ಕೆ ಕನ್ವರ್ಟ್ ಮಾಡ್ಕೊಳ್ಬಹುದು, ಹಾಳೆಯ ರೂಪಕ್ಕೆ. ಸೊ ತನ್ಯತೆ ಅಂತ ಹೇಳಿದ್ರೆ ಚಿನ್ನವನ್ನ ನಾವು ಸಣ್ಣ ದಾರದ ರೀತಿಯಲ್ಲಿ ಮಾಡ್ಕೊಳ್ಬಹುದು, ಅಂದ್ರೆ ಎಳಿಬಹುದು. ಸೊ ಇಂತಹ ಗುಣಗಳನ್ನ ನಾವು ಮ್ಯಾಲಿಯಬಿಲಿಟಿ ಅಂಡ್ ಡಕ್ಟಿಲಿಟಿ ಅಂತ ಹೇಳಿ ಕರಿತೇವೆ. ಈ ವಿಶೇಷವಾದಂತಹ ಗುಣವೇ ಆಭರಣಗಳ ತಯಾರಿಕೆಯಲ್ಲಿ ಚಿನ್ನವನ್ನ ಯಥೇಚ್ಛವಾಗಿ ಬಳಸಲಿಕ್ಕೆ ಕಾರಣವಾಗಿರುವಂತದ್ದು. ಮುಂದಿನ ಪ್ರಶ್ನೆಯನ್ನು ನೋಡಿ, ಲೋಹಭಗಳಿಗೆ ಒಂದು ಉದಾಹರಣೆ. ಲೋಹಭಗಳು ಅಥವಾ ಮೆಟಲಾಯ್ಡ್ಸ್ ಗಳಿಗೆ ಒಂದು ಎಕ್ಸಾಂಪಲ್. ಸೊ ಮೆಟಲಾಯ್ಡ್ಸ್ ಗಳಿಗೆ ಒಂದು ಎಕ್ಸಾಂಪಲ್ ಜರ್ಮೇನಿಯಂ. ಸೊ ಏನಿದು ಲೋಹಭಗಳು ಅಥವಾ ಮೆಟಲಾಯ್ಡ್ಸ್ ಅಂತ ಹೇಳಿದ್ರೆ, ಈ ಲೋಹಭಗಳು ಲೋಹ ಮತ್ತು ಅಲೋಹಗಳ ರಾಸಾಯನಿಕ ಗುಣವನ್ನ ಹೊಂದಿರ್ತವೆ.
So they exhibit both chemical properties of metals and non metals. So therefore they are also known as semi metals. ಇದನ್ನು ನಾವು ಸೆಮಿ ಮೆಟಲ್ಸ್ ಅಂತ ಕೂಡ ಕರಿತೇವೆ. ಸೊ ಹಾಗಾಗಿ ಇಲ್ಲಿ ಇದಕ್ಕೆ ಸರಿಯಾದಂತ ಉತ್ತರ ಜರ್ಮೇನಿಯಂ. ಸೊ ಇಲ್ಲಿ ಇತರ ಆಯ್ಕೆಗಳನ್ನ ನೋಡಿ. ಲಿಥಿಯಂ ಇದೊಂದು ಲೋಹ, ಮೆಟಲ್, ಇದು ಮೆಟಲ್. ಅಯೋಡಿನ್ ಇದು ಅಲೋಹ, ಹಾಗೇನೆ ಕ್ಸೆನಾನ್ ಇದು ಒಂದು ಜಡಾನಿಲ, ಇನರ್ಟ್ ಗ್ಯಾಸ್ ಅಂತ ಕರಿತೇವೆ. ಮುಂದಿನ ಪ್ರಶ್ನೆ ನೋಡಿ, ಅಮೋನಿಯಾದಲ್ಲಿ ನೈಟ್ರೋಜನ್ ಮತ್ತು ಹೈಡ್ರೋಜನ್ಗಳ ರಾಶಿಯ ಅನುಪಾತ ಅಂತ ಕೇಳಿದ್ದಾರೆ. ಅಮೋನಿಯಾ ಅಣುವಿನಲ್ಲಿ ನೈಟ್ರೋಜನ್ ಮತ್ತು ಹೈಡ್ರೋಜನ್ಗಳ ರಾಶಿಯ ಅನುಪಾತ. ಅಮೋನಿಯಾದ ರಾಸಾಯನಿಕ ಸೂತ್ರ ಎನ್ ಎಚ್ ತ್ರೀ. ರಾಶಿಯ ಅನುಪಾತ ಮಾಸ್ ರೇಷಿಯೋವನ್ನ ಕೇಳಿರುವಂತದ್ದು, ಸ್ಟಾಕ್ಯುಮೆಟ್ರಿಕ್ ರೇಷಿಯೋ ಅಲ್ಲ, mass ratio. So N H three ಅಲ್ಲಿ ಒಂದು ನೈಟ್ರೋಜನ್ ನ ಪರಮಾಣು ಹಾಗೇನೆ ಮೂರು ಹೈಡ್ರೋಜನ್ ನ ಪರಮಾಣುಗಳು ಇದೆ. ನೈಟ್ರೋಜನ್ ನ ಪರಮಾಣು ಸಂಖ್ಯೆ ಏಳು, ಪರಮಾಣು ರಾಶಿ ಸಂಖ್ಯೆ ಹದಿನಾಲ್ಕು. ಹಾಗೇನೆ ಹೈಡ್ರೋಜನ್ ನ ಪರಮಾಣು ರಾಶಿ ಸಂಖ್ಯೆ ಎಷ್ಟು? ಮೂರು. ಸೊ ಎಷ್ಟಾಯ್ತು? ಫೋರ್ಟೀನ್ ಇಷ್ಟು ತ್ರೀ ಅನುಪಾತ, ಫೋರ್ಟೀನ್ ಇಷ್ಟು ತ್ರೀ. ಆಪ್ಷನ್ ಟೂ ಅಲ್ಲಿ ಸರಿಯಾದಂತಹ ಉತ್ತರ ಇದೆ. ಸೊ ಇಂಥದ್ದೇ ಪ್ರಶ್ನೆ ಎರಡ್ ಸಾವಿರದ ಇಪ್ಪತ್ತ ಮೂರರ ಟಿಇಟಿ ಪರೀಕ್ಷೆಯಲ್ಲಿ ಕೂಡ ಕೇಳಿದ್ರು. ಸೊ ಅಲ್ಲಿ ಎಚ್ ಟು ಮಾಲಿಕ್ಯೂಲ್ ನ stoichiometric ratio, oxygen and hydrogen ratio ಬಗ್ಗೆ ಕೇಳಿದ್ರು. ಮುಂದಿನ ಪ್ರಶ್ನೆಯನ್ನು ನೋಡಿ, ಎರಡು ಹ್ಯಾಲೋಜನ್ ಗಳನ್ನು ಹೊಂದಿರುವಂತಹ ಕಾರ್ಬನ್ ಸಂಯುಕ್ತ ಯಾವುದು? ಸೊ ಎರಡು ಹ್ಯಾಲೋಜನ್ ಗಳನ್ನ ಹೊಂದಿರುವಂತಹ ಕಾರ್ಬನ್ ಸಂಯುಕ್ತವನ್ನು ನಾವು ಗುರುತು ಮಾಡಬೇಕು. ಹ್ಯಾಲೋಜನ್ಸ್ ಗಳು ಯಾವೆಲ್ಲ? ಹ್ಯಾಲೋಜನ್ಸ್ ಅನ್ನ ನಾವು ಸಾಮಾನ್ಯವಾಗಿ ಎಕ್ಸ್ ಅಂತ ರೆಪ್ರೆಸೆಂಟ್ ಮಾಡ್ತೇವೆ. ಸೊ ಇದರಲ್ಲಿ ಯಾವೆಲ್ಲ ಹ್ಯಾಲೋಜನ್ಸ್ ಗಳು ಬರ್ತವೆ ಅಂತ ಹೇಳಿದ್ರೆ fluorine, chlorine, bromine, iodine and astatine, A T, astatine, fluorine, chlorine, bromine, iodine and astatine. So ಇವು ಹ್ಯಾಲೋಜನ್ಸ್ಗಳು. ಸೊ ಇದರಲ್ಲಿ ಪ್ರಶ್ನೆಯಲ್ಲಿ ಕೇಳಿರುವಂತದ್ದು ಎರಡು ಹ್ಯಾಲೋಜನ್ಗಳನ್ನು ಹೊಂದಿರುವಂತಹ ಕಾರ್ಬನ್ ಸಂಯುಕ್ತ. ಸೊ ನಾವು ಕಾಮನ್ ಆಗಿ ಕೇಳಿರ್ತೀವಿ chloro fluoro carbon, C F C ಅಂತ ಕೇಳಿರ್ತೇವೆ, ಕ್ಲೋರೋ ಫ್ಲೋರೋ ಕಾರ್ಬನ್. ಸೊ ಇದೊಂದು ಕಾರ್ಬನ್ ಸಂಯುಕ್ತ. ಸೊ ಇಲ್ಲಿ ಏನೆಲ್ಲ ಇದೆ ಅಂತ ಹೇಳಿದ್ರೆ ಕ್ಲೋರಿನ್ ಇದೆ, ಫ್ಲೋರಿನ್ ಇದೆ, ಕಾರ್ಬನ್ ಇದೆ. ಸೊ ಇಲ್ಲಿ ಕ್ಲೋರಿನ್ ಮತ್ತು ಫ್ಲೋರಿನ್ ಎರಡು ಕೂಡ ಹ್ಯಾಲೋಜನ್ಗಳು. ಹಾಗಾಗಿ ಎರಡು ಹ್ಯಾಲೋಜನ್ ಗಳನ್ನ ಹೊಂದಿರುವಂತ ಕಾರ್ಬನ್ ಸಂಯುಕ್ತ ಇಲ್ಲಿ ಆಪ್ಷನ್ ತ್ರೀ ಅಲ್ಲಿ ಕೊಟ್ಟಿದ್ದಾರೆ, C F C, chloro fluoro carbon ಸರಿಯಾದಂತ. ಮುಂದಿನ ಪ್ರಶ್ನೆಯನ್ನು ನೋಡಿ, ಗಾತ್ರದ ಅಂತಾರಾಷ್ಟ್ರೀಯ ಏಕಮಾನ, ಗಾತ್ರ ಅಥವಾ ವಾಲ್ಯೂಮ್ ನ ಎಸ್ ಐ ಯೂನಿಟ್ ಯಾವುದು? ಸೊ ಗಾತ್ರದ ಅಂತಾರಾಷ್ಟ್ರೀಯ ಏಕಮಾನ ಮೀಟರ್ ಕ್ಯೂಬ್, ಆಪ್ಷನ್ ಟೂ ಅಲ್ಲಿ ಇದೆ. ಆಪ್ಷನ್ ಒನ್ ಅಲ್ಲಿ ಕೆಜಿ ಇದೆ, ಇದು ರಾಶಿಯ ಅಂತಾರಾಷ್ಟ್ರೀಯ ಏಕಮಾನ ಮಾಸ್. ಆಪ್ಷನ್ ತ್ರೀ ಅಲ್ಲಿ ಪಾಸ್ಕಲ್ ಇದೆ, ಪಾಸ್ಕಲ್ ಇದು ಪ್ರೆಷರ್ ನ ಅಂತಾರಾಷ್ಟ್ರೀಯ ಏಕಮಾನ, ಒತ್ತಡದ ಅಂತಾರಾಷ್ಟ್ರೀಯ ಏಕಮಾನ. ಒತ್ತಡವನ್ನ ಪಾಸ್ಕಲ್ ಮಾನದಲ್ಲಿ ಅಳೆಯಲಾಗ್ತದೆ. ಸೊ ಹಾಗೇನೆ ವ್ಯಾಟ್, ಸೊ ವ್ಯಾಟ್ ಇದು ಪವರ್, ಸಾಮರ್ಥ್ಯದ ಅಂತಾರಾಷ್ಟ್ರೀಯ ಏಕಮಾನ, ಪವರ್. ಹಾಗಾಗಿ ಅಂತಾರಾಷ್ಟ್ರೀಯ ಏಕಮಾನಗಳನ್ನ ಕೂಡ ನೀವು ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಮುಂದಿನ ಪ್ರಶ್ನೆಯನ್ನು ನೋಡಿ, ಕುಡಿಯುವ ನೀರನ್ನು ಕ್ರಿಮಿಮುಕ್ತಗೊಳಿಸಲು ಬಳಸುವ ಲವಣ ಯಾವುದು? ಕುಡಿಯುವ ನೀರು, ಡ್ರಿಂಕಿಂಗ್ ವಾಟರ್ ಅನ್ನ ನಾವು ಅಲ್ಲಿ ಶುದ್ಧಗೊಳಿಸಲಿಕ್ಕೆ, ಕ್ರಿಮಿಮುಕ್ತಗೊಳಿಸಲಿಕ್ಕೆ, ಕ್ರಿಮಿಗಳನ್ನು ನಾಶಪಡಿಸಲಿಕ್ಕೆ ಯಾವ ಲವಣವನ್ನ ಬಳಸ್ತಾರೆ? ಸೊ ಕುಡಿಯುವ ನೀರಿನ ಶುದ್ಧೀಕರಣದಲ್ಲಿ ನಾವು ಬ್ಲೀಚಿಂಗ್ ಪೌಡರ್ ಅನ್ನ ಬಳಸ್ತೇವೆ ಅಂತ ಹೇಳಿ ಕೇಳಿದ್ದೇವೆ. ಸೊ ಆ ಒಂದು ಬ್ಲೀಚಿಂಗ್ ಪೌಡರ್ ಅನ್ನೇ ಇಲ್ಲಿ ಆಪ್ಷನ್ ಒನ್ ಅಲ್ಲಿ ಕೊಟ್ಟಿರುವಂತದ್ದು C A O C L two, calcium oxychloride is commonly called as bleaching powder. So ಇದನ್ನ ಸಾಮಾನ್ಯವಾಗಿ ನಾವು ಬ್ಲೀಚಿಂಗ್ ಪೌಡರ್ ಅಂತ ಕರಿತೇವೆ. ಬ್ಲೀಚಿಂಗ್ ಪೌಡರ್ ನ ರಾಸಾಯನಿಕ ಹೆಸರು ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್. ಸೊ ಹಾಗಾಗಿ ಈ ಪ್ರಶ್ನೆಯನ್ನು ಕೂಡ ಕೇಳಬಹುದು, ಬ್ಲೀಚಿಂಗ್ ಪೌಡರ್ ನ ರಾಸಾಯನಿಕ ಹೆಸರು ಅಥವಾ ರಾಸಾಯನಿಕ ಸಂಕೇತ ಅಂತ ಕೇಳಬಹುದು. ರಾಸಾಯನಿಕ ಸಂಕೇತ C A O C L two. ಮುಂದಿನ ಪ್ರಶ್ನೆಯನ್ನು ನೋಡಿ, ಶುದ್ಧ ಪದಾರ್ಥಗಳ ದೊಡ್ಡ ಹರಳುಗಳನ್ನ ಅವುಗಳ ದ್ರಾವಣದಿಂದ ಪಡೆಯಬಹುದಾದ ಪ್ರಕ್ರಿಯೆ. Process by which large crystals of pure substances can be obtained from their solutions. So ಈ ಪ್ರೊಸೆಸ್ ಯಾವುದು ಅಂತ ಕೇಳಿದರೆ, ಸೊ ಈ ಪ್ರೊಸೆಸ್ ಅನ್ನು ನಾವು ಕ್ರಿಸ್ಟಲೈಸೇಷನ್ ಅಥವಾ ಕನ್ನಡದಲ್ಲಿ ಸ್ಫಟಿಕೀಕರಣ ಅಂತ ಕರಿತೇವೆ. ಆಪ್ಷನ್ ಫೋರ್ ಅಲ್ಲಿ ಉತ್ತರ ಇದೆ. ಮುಂದಿನ ಪ್ರಶ್ನೆಯನ್ನು ನೋಡಿ, ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡು ಬರುವಂತಹ ಪ್ರಭೇದಗಳು ಯಾವುವು ಅಂತಂದ್ರೆ, ಸೊ ಈ ಪ್ರಶ್ನೆಯನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಟಿಇಟಿ ಪರೀಕ್ಷೆಯಲ್ಲಿ ಕೂಡ ಕೇಳಿದ್ರು. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಸ್ಥಳೀಯ ಪ್ರಭೇದಗಳು. ಸ್ಥಳೀಯ ಪ್ರಭೇದಗಳು ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡು ಬರ್ತವೆ, ಅವುಗಳನ್ನು ಬಿಟ್ಟು ಬೇರೆ ಎಲ್ಲಿಯೂ ಕೂಡ ಯಾವ ಸ್ಥಳದಲ್ಲಿ ಕೂಡ ಕಂಡು ಬರುವಂತದ್ದಲ್ಲ. ಸೊ ಇದನ್ನ ಸ್ಥಳೀಯ ಪ್ರಭೇದಗಳು ಅಥವಾ ಎಂಡೆಮಿಕ್ ಸ್ಪೀಶೀಸ್ ಅಂತ ಕರಿತೇವೆ. ಮುಂದಿನ ಪ್ರಶ್ನೆ ನೋಡಿ, ಜೈವಿಕ ವಿಘಟನೆಯಾಗುವ ವಸ್ತುಗಳನ್ನು ಮಾತ್ರ ಒಳಗೊಂಡಿರುವಂತಹ ಗುಂಪು. ಸೊ ಇಲ್ಲಿ ನಾಲ್ಕು ಆಯ್ಕೆಗಳನ್ನ ಕೊಡಲಾಗಿದೆ. ಸೊ ಇವುಗಳಲ್ಲಿ ಯಾವುದು ಜೈವಿಕವಾಗಿ ವಿಘಟನೆಯಾಗುವಂತಹ ವಸ್ತುಗಳು, ಬಯೋಡಿಗ್ರೇಡಬಲ್ ಮೆಟೀರಿಯಲ್ಸ್ ಅಂತೇಳಿ ನಾವು ಇಲ್ಲಿ ಗುರುತು ಮಾಡಬೇಕು. ಸೊ ತರಕಾರಿ ಜೈವಿಕ ವಿಘಟನೆಗೆ ಒಳಗಾಗ್ತದೆ, ಚರ್ಮ ಕೂಡ ಜೈವಿಕ ವಿಘಟನೆಗೆ ಒಳಗಾಗ್ತದೆ. ಆದ್ರೆ ಗಾಜು ಯಾವುದೇ ಕಾರಣಕ್ಕೂ ಕೂಡ ಜೈವಿಕ ವಿಘಟನೆಗೆ ಒಳಗಾಗುವುದಿಲ್ಲ. ಸೆಕೆಂಡ್ ಆಪ್ಷನ್ ಕಾಗದ, ಹೂವು, ಪಿ ವಿ ಸಿ ಪೈಪುಗಳು. ಕಾಗದ ಜೈವಿಕ ವಿಘಟನೆಗೆ ಒಳಗಾಗ್ತದೆ, ಹಾಗೇನೆ ಹೂವು ಸೊ ಇದು ಜೈವಿಕ ವಿಘಟನೆಗೆ ಒಳಗಾಗ್ತದೆ. ಪಿ ವಿ ಸಿ ಪೈಪುಗಳು ಜೈವಿಕ ವಿಘಟನೆಗೆ ಒಳಪಡುವುದಿಲ್ಲ, ಹಾಗಾಗಿ ಈ ಆಯ್ಕೆ ಕೂಡ ಆಗುವುದಿಲ್ಲ. ಹಾಗೇನೆ ಮುಂದಿನ ಆಯ್ಕೆಯನ್ನು ನೋಡಿ, ಮರದ ತುಂಡು, ಪ್ಲಾಸ್ಟಿಕ್ ಚೀಲ, ತಾಮ್ರದ ತಂತಿ. ಮರದ ತುಂಡು ಜೈವಿಕ ವಿಘಟನೆಗೆ ಒಳಗಾಗ್ತದೆ, ಪ್ಲಾಸ್ಟಿಕ್ ಚೀಲ ಆಗುವುದಿಲ್ಲ, ತಾಮ್ರದ ತಂತಿ ಕೂಡ ಜೈವಿಕ ವಿಘಟನೆ ಜೈವಿಕ ವಿಘಟನೆಗೆ ಒಳಪಡುವುದಿಲ್ಲ. ಆಪ್ಷನ್ ನಾಲ್ಕನ್ನು ಗಮನಿಸಿ, ಪ್ರಾಣಿ ತ್ಯಾಜ್ಯ. ಪ್ರಾಣಿ ತ್ಯಾಜ್ಯಗಳು ಜೈವಿಕ ವಿಘಟನೆಗೆ ಒಳಗಾಗ್ತವೆ, ಹಾಗೇನೆ ಹುಲ್ಲು ಕೂಡ ಜೈವಿಕ ವಿಘಟನೆಗೆ ಒಳಗಾಗ್ತದೆ, ಹಣ್ಣಿನ ಸಿಪ್ಪೆ ಕೂಡ ಜೈವಿಕ ವಿಘಟನೆಗೆ ಒಳಗಾಗ್ತದೆ. ಹಾಗಾಗಿ ಆಪ್ಷನ್ ಫೋರ್ ಇದಕ್ಕೆ ಸರಿಯಾದಂತ ಮುಂದಿನ ಪ್ರಶ್ನೆಯನ್ನು ನೋಡಿ, ಕೊಟ್ಟಿರುವ ಚಿತ್ರದಲ್ಲಿನ ಜೀವಕೋಶದ ವಿಧ ಯಾವುದು? ಸೊ ಇಲ್ಲಿ ಒಂದು ಚಿತ್ರವನ್ನ ಕೊಟ್ಟಿದ್ದಾರೆ. ಸೊ ಈ ಚಿತ್ರದಲ್ಲಿ ಇರುವಂತಹ ಜೀವಕೋಶಗಳ ವಿಧ ಯಾವುದು? ಇದು ಸ್ನಾಯು ಕೋಶಗಳು ಅಥವಾ ಮಸಲ್ ಸೆಲ್ಸ್ ಅಂತ ಹೇಳಿ ಕರಿತೇವೆ. ಆಪ್ಷನ್ ಟು ಸರಿಯಾದಂತ ಉತ್ತರ. ಮುಂದಿನ ಪ್ರಶ್ನೆಯನ್ನು ನೋಡಿ, ಭಾರತದ ದಕ್ಷಿಣದ ತುತ್ತ ತುದಿಯನ್ನು ಈ ವಿಶೇಷ ಹೆಸರಿನಿಂದ ಗುರುತಿಸಲಾಗಿದೆ. ಭಾರತದ ದಕ್ಷಿಣದ ಅತ್ಯಂತ ತುತ್ತ ತುದಿ ಯಾವುದಪ್ಪ ಅಂತ ಹೇಳಿದ್ರೆ ಅದು ಇಂದಿರಾ ಪಾಯಿಂಟ್. ಅದನ್ನು ನಾವು ಇಂದಿರಾ ಪಾಯಿಂಟ್ ಅಂತ ಹೇಳಿ ಕರಿತೇವೆ, ದಕ್ಷಿಣದ ತುತ್ತ ತುದಿ. ಸೊ ಹಾಗೇನೆ ಭಾರತದ ಉತ್ತರದ ತುತ್ತ ತುದಿ ಯಾವುದು? ಇಂದಿರಾ ಕೂಲ್, ಇದು ನಾರ್ತ್, ಉತ್ತರದ ತುತ್ತ ತುದಿ. ಹಾಗೇನೆ ಭಾರತದ ಪಶ್ಚಿಮದ ತುತ್ತ ತುದಿ ಗುಹಾರ್ ಮೋಟಿ ಅಥವಾ ಗುಹಾರ್ ಮೋಟ ಅಂತ ಕರಿತೇವೆ. ಇದು ಪೂರ್ವದ ತುತ್ತ ತುದಿ, ವೆಸ್ಟ್ ಅಲ್ಲಿ ಬರುವಂತದ್ದು. ಹಾಗೇನೆ ಕಿಬಿತು, ಸೊ ಇದು ಭಾರತದ ಪೂರ್ವದ ತುತ್ತ ತುದಿ, ಇದು ಪೂರ್ವದ ತುತ್ತ ತುದಿ ಕಿಬಿತು, ಅರುಣಾಚಲ ಪ್ರದೇಶದ ಕಿಬಿತು. ಮುಂದಿನ ಪ್ರಶ್ನೆಯನ್ನು ನೋಡಿ, ಪೋಲಿಯೋ ರೋಗವನ್ನು ಉಂಟು ಮಾಡುವಂತ ಸೂಕ್ಷ್ಮ ಜೀವಿ ಯಾವುದು? ಪೋಲಿಯೋ ರೋಗವನ್ನು ಉಂಟು ಮಾಡುವಂತ ಸೂಕ್ಷ್ಮ ಜೀವಿ ವೈರಸ್. ಪೋಲಿಯೋ ರೋಗ ಪೋಲಿಯೋ ವೈರಸ್ ನಿಂದ ಉಂಟಾಗ್ತದೆ. ಹಾಗಾಗಿ ಆಪ್ಷನ್ ಫೋರ್ ಸರಿಯಾದಂತ ಉತ್ತರ. ಮುಂದಿನ ಪ್ರಶ್ನೆಯನ್ನು ನೋಡಿ, ಕೊಯ್ಲಿನ ನಂತರ ಹುಲ್ಲುಗಳಿಂದ ಕಾಲುಗಳನ್ನು ಬೇರ್ಪಡಿಸುವಂತ ಪ್ರಕ್ರಿಯೆಯನ್ನು ನಾವು ಏನಂತ ಕರಿತೇವೆ? ಸೊ ಇದನ್ನು ನಾವು ಒಕ್ಕಣೆ ಅಂತ ಕರಿತೇವೆ. ಮುಂದಿನ ಪ್ರಶ್ನೆ ನೋಡಿ, ಕೊಬ್ಬು ಸಂಪೂರ್ಣವಾಗಿ ಜೀರ್ಣವಾಗುವ ಮಾನವನ ಜೀರ್ಣಾಂಗ ವ್ಯೂಹದ ಭಾಗ ಯಾವುದು? ಸೊ ಎಲ್ಲಿ ಕೊಬ್ಬು ಸಂಪೂರ್ಣವಾಗಿ ಜೀರ್ಣ ಆಗ್ತದೆ ನಮ್ಮ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಅಂದ್ರೆ ಇದು ಸಣ್ಣ ಕರುಳಿನಲ್ಲಿ ಸಂಪೂರ್ಣವಾಗಿ ಜೀರ್ಣ ಆಗ್ತದೆ. ಸಣ್ಣ ಕರುಳಿನಲ್ಲಿ ಕೊಬ್ಬು ಸಂಪೂರ್ಣವಾಗಿ ಡೈಜೆಸ್ಟ್ ಆಗ್ತದೆ. ಸೊ ನಮ್ಮ ಸಣ್ಣ ಕರುಳಿನಲ್ಲಿ ನಾವು ಸೇವಿಸಿದಂತಹ ಆಹಾರದಲ್ಲಿರುವಂತಹ ಪೋಷಕಾಂಶಗಳು ಆ ಶೇಕಡ ತೊಂಬತ್ತು ಭಾಗದಷ್ಟು ಹೀರಿಕೆಗೆ ಒಳಪಡ್ತದೆ. ಅಬ್ಸಾರ್ಪ್ಷನ್ ಆಗುವಂತದ್ದು ಸಣ್ಣ ಕರುಳಿನಲ್ಲಿ, ಆಲ್ಮೋಸ್ಟ್ ಅಬ್ಸಾರ್ಪ್ಷನ್ ಎಲ್ಲ ಆಗುವಂತದ್ದು ಸಣ್ಣ ಕರುಳಿನಲ್ಲಿ. ಸೊ ಸಣ್ಣ ಕರುಳಿನಲ್ಲಿ ಇಲ್ಲಿ ಸಣ್ಣ ಕರುಳಿನಲ್ಲಿ ಜೀರ್ಣವಾಗದೆ ಉಳಿದಂತಹ ಆಹಾರ ದೊಡ್ಡ ಕರುಳಿಗೆ ಮುಂದಕ್ಕೆ ಬರ್ತದೆ. ಆ ನಂತರ ಅದು ಅಲ್ಲಿ ಪ್ರೊಸೆಸ್ ಆಗಿ ನೆಕ್ಸ್ಟ್ ದೇಹದಿಂದ ವಿಸರ್ಜನೆ ಮಾಡಲ್ಪಡುವಂತದ್ದು. ಮುಂದಿನ ಪ್ರಶ್ನೆ ನೋಡಿ, ಸಿಡುಬು ರೋಗಕ್ಕೆ ಲಸಿಕೆಯನ್ನ ಕಂಡುಹಿಡಿದವರು, ಸ್ಮಾಲ್ ಪಾಕ್ಸ್ ಗೆ ವ್ಯಾಕ್ಸಿನ್ ಅನ್ನ ಕಂಡುಹಿಡಿದಂತವ್ರು ಯಾರು ಅಂತ ಹೇಳಿದ್ರೆ ಇದು ಎಡ್ವರ್ಡ್ ಜೆನ್ನರ್. ಎಡ್ವರ್ಡ್ ಜೆನ್ನರ್ ಅವರು ಸಿಡುಬು ರೋಗಕ್ಕೆ ಒಂದು ಲಸಿಕೆಯನ್ನ ಕಂಡು ಹಿಡಿದ್ರು. ಮುಂದಿನ ಆಯ್ಕೆಯನ್ನು ನೋಡಿ, ಅಲೆಕ್ಸಾಂಡರ್ ಫ್ಲೆಮಿಂಗ್. ಅಲೆಕ್ಸಾಂಡರ್ ಫ್ಲೆಮಿಂಗ್ ಇವರು ಪೆನಿಸಿಲಿನ್ ಅನ್ನುವಂತಹ ಒಂದು ಆಂಟಿಬಯೋಟಿಕ್ ಅನ್ನ ಕಂಡು ಹಿಡಿದ್ರು. ಸೊ ಹಾಗೇನೆ ಲೂಯಿಸ್ ಪ್ಯಾಸ್ಚರ್, ಸೊ ಇವರು ರ್ಯಾಬಿಸ್ ವೈರಸ್ಗೆ ವ್ಯಾಕ್ಸಿನ್ ಅನ್ನ ಕಂಡು ಹಿಡಿದ್ರು. ರ್ಯಾಬಿಸ್ ರೋಗಕ್ಕೆ ಒಂದು ವ್ಯಾಕ್ಸಿನ್ ಅನ್ನ ಕಂಡು ಹಿಡಿದ್ರು. ಹುಚ್ಚು ನಾಯಿ ಕಡಿತದಿಂದ ಉಂಟಾಗುವಂತಹ ಒಂದು ರೋಗ, ಇದಕ್ಕೆ ವ್ಯಾಕ್ಸಿನ್ ಅನ್ನ ಕಂಡು ಹಿಡಿದಂತವರು ಲೂಯಿಸ್ ಪ್ಯಾಸ್ಚರ್. ಹಾಗೇನೆ ರಾಬರ್ಟ್ ಕೋಚ್, ರಾಬರ್ಟ್ ಕೋಚ್ ರವರು ಟ್ಯೂಬರ್ಕ್ಯುಲೋಸಿಸ್ ಬ್ಯಾಕ್ಟೀರಿಯಾವನ್ನ ಇವರು ಐಡೆಂಟಿಫೈ ಮಾಡ್ತಾರೆ, ಫೈಂಡ್ ಔಟ್ ಮಾಡಿದಂತವರು ರಾಬರ್ಟ್ ಕೋಚ್. ಕ್ಷಯ ರೋಗಕ್ಕೆ ಕಾರಣವಾಗುವಂತ ಟ್ಯೂಬರ್ಕ್ಯುಲೋಸಿಸ್ ಬ್ಯಾಸಿಲಸ್ ಅನ್ನುವಂತಹ ಒಂದು ಬ್ಯಾಕ್ಟೀರಿಯಾವನ್ನ ಪತ್ತೆ ಹಚ್ಚಿದಂತವರು ರಾಬರ್ಟ್ ಕೋಚ್. ಇವರ ವಿಶೇಷ ಈ ಸಾಧನೆಗಾಗಿ ಸಾವಿರದ ಒಂಬೈನೂರ ಐದರಲ್ಲಿ ವೈದ್ಯಕೀಯ ಕ್ಷೇತ್ರದ ನೊಬೆಲ್ ಪ್ರಶಸ್ತಿಯನ್ನ ಕೊಟ್ಟು ಗೌರವ ನೀಡಲಾಗಿತ್ತು. ಸೊ ಮುಂದೆ ಬರುವಂತಹ ಎಲ್ಲ ಪ್ರಶ್ನೆಗಳು ಕೂಡ ಪೆಡಗಾಜಿಗೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಕೇಳಿರುವಂತಹ ಪ್ರಶ್ನೆಗಳು. ಮೂರನೇ ತರಗತಿಯಿಂದ ಐದನೇ ತರಗತಿಯವರೆಗಿನ ಪರಿಸರ ವಿಜ್ಞಾನ ವಿಷಯದಲ್ಲಿ ಅಂತರ್ಗತವಾದಂತಹ ವಿಷಯ. ಸೊ ಮೂರನೇ ತರಗತಿಯಿಂದ ಐದನೇ ತರಗತಿ ಮಕ್ಕಳಿಗೆ ಪರಿಸರ ವಿಜ್ಞಾನ ಅಂತೇಳಿ ಕಲಿಸಲಾಗ್ತದೆ, ಪರಿಸರ ಅಧ್ಯಯನ, ಪರಿಸರ ವಿಜ್ಞಾನ ಅಂತೇಳಿ ಕಲಿಸಲಾಗ್ತದೆ. ಸೊ ಇದು ಯಾವ ವಿಷಯಗಳನ್ನ ಒಳಗೊಂಡಿರ್ತದೆ? ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದ ಪರಿಕಲ್ಪನೆಗಳು ಮತ್ತು ಸಮಸ್ಯೆಗಳು. ಸೊ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನವನ್ನ ಒಂದೇ ವೇದಿಕೆಯಲ್ಲಿ ಪರಿಸರ ವಿಜ್ಞಾನ ಅಂತೇಳಿ ಅಲ್ಲಿ ಕಲಿಸಲಾಗ್ತದೆ ಪ್ರೈಮರಿ ಕ್ಲಾಸ್ಗೆ ಅಪ್ ಟು ಫಿಫ್ತ್ ಸ್ಟ್ಯಾಂಡರ್ಡ್ ತನಕ. ಸೊ ಪರಿಸರದ ಸಮಸ್ಯೆಗಳ ಕುರಿತಾಗಿ ಕೂಡ ಒಂದಷ್ಟು ಮಕ್ಕಳಿಗೆ ತಿಳಿ ಹೇಳುವಂತಹ ಪ್ರಯತ್ನವನ್ನ ಮಾಡಲಾಗ್ತದೆ. ನಮ್ಮ ಸುತ್ತಮುತ್ತಲಿನ ಪರಿಸರ, ಕುಟುಂಬ ವ್ಯವಸ್ಥೆಯ ಬಗ್ಗೆ, ಹಾಗೇನೆ ಪರಿಸರದ ಸಮಸ್ಯೆಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಈ ತರಗತಿಗಳಲ್ಲಿ ಕೊಡಲಾಗ್ತದೆ. ಹಾಗಾಗಿ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಟು, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದ ಪರಿಕಲ್ಪನೆಗಳು ಮತ್ತು ಸಮಸ್ಯೆಗಳು. ಮುಂದಿನ ಪ್ರಶ್ನೆಯನ್ನು ನೋಡಿ. ಶಿಕ್ಷಕರು ವಿದ್ಯಾರ್ಥಿಯ ಕುಟುಂಬದ ಇತ್ತೀಚಿನ ಪ್ರಯಾಣದ ವಿಷಯ. ಸೊ ಈ ಒಂದು ಥೀಮಿಗೆ ಸಂಬಂಧಪಟ್ಟ ಹಾಗೆ ವಿದ್ಯಾರ್ಥಿಗಳಿಗೆ ಪ್ರಯಾಣದ ವಿವರಗಳನ್ನು ತರಲು ಹೇಳಿದರು ಮತ್ತು ಅವರು ತಮ್ಮ ತರಗತಿಯಲ್ಲಿ ಮತ್ತೊಂದು ಮಗುವಿನೊಂದಿಗೆ ಚರ್ಚಿಸಲು ಸೂಚಿಸಿದರು. ಈ ಸನ್ನಿವೇಶದಲ್ಲಿ ಶಿಕ್ಷಕರು ಬಳಸಿದ ತಂತ್ರ ಯಾವುದು ಅಂತೇಳಿ. ಸೊ ಶಿಕ್ಷಕರು ಏನ್ ಮಾಡ್ತಾರೆ, ವಿದ್ಯಾರ್ಥಿಗಳ ಹತ್ರ ಹೇಳ್ತಾರೆ, ತಮ್ಮ ಕುಟುಂಬದ ಅಥವಾ ಆ ವಿದ್ಯಾರ್ಥಿಯ ಇತ್ತೀಚೆಗಿನ ಪ್ರಯಾಣದ ಕುರಿತಾಗಿ ಎಲ್ಲ ವಿವರಗಳನ್ನ ಆ ಕಲೆ ಹಾಕಿ ಪ್ರವಾಸ ಕಥನ ಅಂತ ಹೇಳ್ಬೋದು, ಅಥವಾ ಪ್ರಯಾಣದ ಒಂದು ಅನುಭವಗಳನ್ನ ಅದನ್ನ ಕಲೆ ಹಾಕಿ ನೀವು ಇನ್ನೊಂದು ನಿಮ್ಮ ವಿದ್ಯಾ ಸೊ ನಿಮ್ಮ ಕಲೆ ಹಾಕಿ ಅದನ್ನ ಒಬ್ಬ ವಿದ್ಯಾರ್ಥಿಯ ವಿವರಗಳನ್ನ ಇನ್ನೊಬ್ಬ ವಿದ್ಯಾರ್ಥಿ ಹತ್ರ ಹಂಚಿಕೊಳ್ಳುವಂಥದ್ದು, ಆತ ಈ ವಿದ್ಯಾರ್ಥಿಯ ಬಳಿ ಹಂಚಿಕೊಳ್ಳುವಂಥದ್ದು. ಸೊ ಈ ತರ ಪರಸ್ಪರ ಹಂಚಿಕೊಳ್ಳಿ ಅಂತ ಹೇಳ್ತಾರೆ. ಶಿಕ್ಷಕರು ಅನುಸರಿಸಿದ ಯಾವ ತಂತ್ರವನ್ನ ಸೂಚಿಸ್ತದೆ ಅಂತೇಳಿ ಪ್ರಶ್ನೆಯಲ್ಲಿ ಕೇಳಿರುವಂತದ್ದು. ಸೊ ಇದನ್ನು ನಾವು ಪೇರ್ ಅಂಡ್ ಶೇರ್ ಅಪ್ರೋಚ್ ಅಂತ ಹೇಳಿ ಕರಿತೇವೆ. ಜೊತೆಯಾಗು ಮತ್ತು ಹಂಚಿಕೊಳ್ಳು, ಆಪ್ಷನ್ ಟೂ ಅಲ್ಲಿ ಉತ್ತರ ಇದೆ. ಮುಂದಿನ ಪ್ರಶ್ನೆಯನ್ನು ನೋಡಿ. ಪರಿಶೋಧನಾ ಕ್ರಮದ ಮೂಲಕ ಪರಿಸರ ವಿಜ್ಞಾನವನ್ನು ಕಲಿಯಲು ಮಕ್ಕಳು ಸಾಕಷ್ಟು ಅವಕಾಶವನ್ನ ಪಡೆದುಕೊಳ್ಳುತ್ತಾರೆ, ಇದು ಸೂಚಿಸುವುದು. ಆಯ್ಕೆಗಳನ್ನ ಗಮನಿಸ್ತಾ ಬನ್ನಿ. ಪರಿಸರ ವಿಜ್ಞಾನವನ್ನು ಕಂಠಪಾಠದ ಮೂಲಕ ಕಲಿಯುವುದು. ಸೊ ಪರಿಸರ ವಿಜ್ಞಾನವನ್ನ ಅಥವಾ ಯಾವುದೇ ವಿಷಯವನ್ನ ಕಂಠಪಾಠದ ಮುಖಾಂತರ ಕಲ್ತ್ರೆ ಸೊ ಅಲ್ಲಿ ನಿಜವಾದಂತಹ ಪಾಠದ ಅನುಭವವನ್ನ, ನಿಜವಾದಂತಹ ತಿಳುವಳಿಕೆಯನ್ನ ವಿದ್ಯಾರ್ಥಿಗಳು ಪಡೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಆಪ್ಷನ್ ಆಗೋದಿಲ್ಲ. ಮುಂದಿನ ಆಯ್ಕೆಯನ್ನ ನೋಡಿ. ಪರಿಸರ ವಿಜ್ಞಾನವನ್ನು ಮಾಹಿತಿಯ ಮೂಲಕ ಆ ಕಲಿಯುವಂಥದ್ದು. ಪರಿಸರ ವಿಜ್ಞಾನವನ್ನ ಕೇವಲ ಮಾಹಿತಿಯ ಮೂಲಕ ಕಲಿಯುವುದಲ್ಲ, ಇದನ್ನ ಕೆಲವೊಂದಿಷ್ಟು ಪ್ರಯೋಗಗಳನ್ನ ಕೂಡ ಮಾಡಿ ಕಲಿಬೇಕಾಗ್ತದೆ. ಆಗ ಮಾತ್ರ ಪರಿಣಾಮಕಾರಿಯಾದಂತಹ ಕಲಿಕೆ ಆಗುವಂಥದ್ದು. ಹಾಗಾಗಿ ಈ ಆಯ್ಕೆ ಕೂಡ ಆಗಲ್ಲ. ಸೊ ಆಪ್ಷನ್ ಫೋರ್ ಅನ್ನು ಗಮನಿಸಿ. ಪರಿಸರ ವಿಜ್ಞಾನವು ಶಿಕ್ಷಕ ಕೇಂದ್ರಿತವಾದುದು. ಪರಿಸರ ವಿಜ್ಞಾನ ಯಾವಾಗ್ಲೂ ಶಿಕ್ಷಕ ಕೇಂದ್ರಿತ ಆಗ್ಬಾರ್ದು. ಪರಿಸರ ವಿಜ್ಞಾನ ಇರಲಿ, ಯಾವುದೇ ವಿಷಯ ಆಗಿರ್ಲಿ, ಅದು ಶಿಕ್ಷಕ ಕೇಂದ್ರಿತ ವಿಷಯ ಆಗಿರಬಾರ್ದು. ಅದರ ಬದಲಾಗಿ ಕಲಿಕಾರ್ಥಿ ಕೇಂದ್ರಿತ ವಿಷಯ ಆಗಿರ್ಬೇಕು. ಕಲಿಕಾರ್ಥಿಗಳು ಬಹಳ ಆಸಕ್ತಿಯಿಂದ ಆ ಒಂದು ಬೋಧನಾ ಕಲಿಕೆಯಲ್ಲಿ ಭಾಗವಹಿಸುವಂತೆ ಆಗ್ಬೇಕು. ಹಾಗಾಗಿ ಆಪ್ಷನ್ ಫೋರ್ ಕೂಡ ಆಗುದಿಲ್ಲ. ಆಪ್ಷನ್ ತ್ರೀ ಅನ್ನು ನೋಡಿ, ಪರಿಸರ ವಿಜ್ಞಾನವು ಶಿಶು ಕೇಂದ್ರಿತವಾದುದು. ಹೌದು, ಪರಿಸರಕ್ಕೆ ವಿಜ್ಞಾನವು ಪರಿಸರ ವಿಜ್ಞಾನವು ಯಾವಾಗ್ಲೂ ಕಲಿಕಾರ್ಥಿ ಕೇಂದ್ರಿತ ಅಥವಾ ವಿದ್ಯಾರ್ಥಿ ಕೇಂದ್ರಿತ ಆಗಿರಬೇಕು. ಸೊ ಹೀಗಿದ್ರೆ ಮಾತ್ರ ಪರಿಣಾಮಕಾರಿಯಾದಂತಹ ಕಲಿಕೆಯನ್ನ ಆ ಮಗು ಪಡಲಿಕ್ಕೆ ಸಾಧ್ಯ. ಹಾಗಾಗಿ ಆಪ್ಷನ್ ತ್ರೀ ಸರಿಯಾದಂತಹ ಉತ್ತರ. ಪ್ರಶ್ನೆ ನೋಡಿ, ಗುಂಪು ಚಟುವಟಿಕೆಯ ಮೌಲ್ಯವನ್ನ ವೃದ್ಧಿಸುವಂತಹ ಪರಿಕಲ್ಪನೆಗಳು ಮತ್ತು ತಂತ್ರಗಳು. ಗ್ರೂಪ್ ಆಕ್ಟಿವಿಟಿ, ಶಿಕ್ಷಕರು ಯಾವುದೇ ಒಂದು ಗ್ರೂಪ್ ಆಕ್ಟಿವಿಟೀಸ್ ಗಳನ್ನ ಒಂದಷ್ಟು ವಿದ್ಯಾರ್ಥಿಗಳ ಗುಂಪಿಗೆ ಕೊಟ್ಟಾಗ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಅದರಲ್ಲಿ ಸಮಾನವಾಗಿ ಪಾಲ್ಗೊಳ್ತಾರೆ. ಆ ಒಂದು ವಿಷಯದ ಮೇಲೆ ಎಲ್ಲಾ ವಿದ್ಯಾರ್ಥಿಗಳು ಕೂಡ ತಮ್ಮದೇ ಆದಂತಹ ಆಲೋಚನೆಗಳನ್ನ ಕೊಡ್ತಾರೆ, ತಮ್ಮದೇ ಆದಂತಹ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಸೊ ಎಲ್ಲರ ಅಭಿಪ್ರಾಯಕ್ಕೆ ಕೂಡ ಅಲ್ಲಿ ಮನ್ನಣೆ ಸಿಗ್ತದೆ. ಸೊ ಹೀಗಾಗಿ ವಿದ್ಯಾರ್ಥಿಗಳು ಪರಸ್ಪರ ಸಹಕಾರವನ್ನ ಅಲ್ಲಿ ಸಹಕಾರಿ ಗುಣವನ್ನ ಬೆಳೆಸಿಕೊಳ್ತಾರೆ. ಸೊ ಹಾಗಾಗಿ ಇದು ಸಹಕಾರಿ ಕಲಿಕೆಗೆ ಒಂದು ಉದಾಹರಣೆ. ಮುಂದಿನ ಪ್ರಶ್ನೆ ನೋಡಿ, ಪ್ರಾಥಮಿಕ ಹಂತದ ಪರಿಸರ ವಿಜ್ಞಾನದ ಕಲಿಕೆಯಲ್ಲಿನ ಘಟಕಾಂಶಗಳು ಯಾವುವು ಅಂತೇಳಿ. ಸೊ ಇಲ್ಲಿ ಇದಕ್ಕೆ ಸರಿಯಾದಂತಹ ಉತ್ತರ ತಯಾರಿಕೆ, ಪ್ರಕ್ರಿಯೆ ಮತ್ತು ಉತ್ಪನ್ನ ಅಂತ ಕರಿತೇವೆ. Preparation, process and product. ಪರಿಸರ ವಿಜ್ಞಾನವನ್ನು ಸೂಕ್ತವಾಗಿ ಬೆಂಬಲಿಸುವ ಹೇಳಿಕೆ ಹೇಳಿಕೆಗಳನ್ನ ಗಮನಿಸಿ. ಪರಿಸರ ವಿಜ್ಞಾನಕ್ಕೆ ಸಂಬಂಧಪಟ್ಟಾಗೆ ಎ, ಇದು ಅಮೂರ್ತ ಕಲ್ಪನೆಗಳನ್ನು ಅರ್ಥ ಮಾಡಿಕೊಳ್ಳಲು ವಿದ್ಯಾರ್ಥಿಗೆ ಅನುವು ಮಾಡಿಕೊಡ್ತದೆ. ಹೌದು, ಲಾಜಿಕಲ್ ಥಿಂಕಿಂಗ್ಗೆ ಇದು ವಿದ್ಯಾರ್ಥಿಗಳಿಗೆ ಅನುವು ಮಾಡಿಕೊಡ್ತದೆ. ಹಾಗಾಗಿ ಈ ಹೇಳಿಕೆ ಸರಿ. ಹಾಗೇನೆ ಇದು ಪ್ರಾಯೋಗಿಕ ಜ್ಞಾನವನ್ನ ಒದಗಿಸುತ್ತದೆ, ಪ್ರಾಕ್ಟಿಕಲ್ ನಾಲೆಜ್ ಅನ್ನ ಇದು ಒದಗಿಸ್ತದೆ, ಇದು ಕೂಡ ಸರಿ. ಮುಂದಿನ ಹೇಳಿಕೆಯನ್ನು ನೋಡಿ, ಇದು ಮಕ್ಕಳಿಗೆ ಜ್ಞಾನವನ್ನು ಅನ್ವಯಿಸುವ ಅಥವಾ ಬಳಸುವುದನ್ನ ಅನುಕೂಲಿಸುವುದಿಲ್ಲ. ಸೊ ಈ ಹೇಳಿಕೆ ತಪ್ಪು. ಯಾಕಂತ ಹೇಳಿದ್ರೆ ಪರಿಸರ ವಿಜ್ಞಾನವು ವಿದ್ಯಾರ್ಥಿಗಳಿಗೆ ತನ್ನ ದೈನಂದಿನ ಪರಿಸರದಲ್ಲಿ ಏನೆಲ್ಲ ಬೇಕು, ಆತನ ದೈನಂದಿನ ಜೀವನಕ್ಕೆ ಅಗತ್ಯವಾದಂತಹ ಏನು ಜ್ಞಾನವನ್ನ ಕೊಡುವಂತ ಕೆಲಸವನ್ನ ಪರಿಸರ ವಿಜ್ಞಾನ ಮಾಡುತ್ತದೆ. ಹಾಗಾಗಿ ಆಪ್ಷನ್ ಸಿ ತಪ್ಪಾದಂತ ಹೇಳಿಕೆ. ಹಾಗಾಗಿ ಇಲ್ಲಿ ಹೇಳಿಕೆ ಎ ಮತ್ತು ಹೇಳಿಕೆ ಬಿ ಸರಿಯಾದಂತ ಉತ್ತರ. ಆಪ್ಷನ್ ಒನ್ ನಲ್ಲಿ ಸರಿಯಾದಂತ ಉತ್ತರ ಇದೆ, ಎ ಅಂಡ್ ಬಿ. ಸೊ ಸ್ನೇಹಿತರೆ, ಇಷ್ಟರ ತನಕ ನಾವು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂತಹ ಟಿಇಟಿ ಪರೀಕ್ಷೆಯ ಪತ್ರಿಕೆ ಒಂದರಲ್ಲಿ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಕೇಳಲಾದಂತಹ ಒಟ್ಟು ಮೂವತ್ತು ಪ್ರಶ್ನೆಗಳನ್ನು ನಾವು ತಿಳಿಯುವಂತಹ ಪ್ರಯತ್ನವನ್ನ ಮಾಡಿದ್ವಿ. ಸೊ ಎಲ್ಲ ಪ್ರಶ್ನೆಗಳನ್ನ ಕೂಡ ನಾನು ಅತ್ಯಂತ ಸರಳವಾಗಿ ನಿಮಗೆ ಹೆಚ್ಚಿನ ವಿವರಗಳನ್ನ ಒದಗಿಸುವ ಮುಖಾಂತರ ಸಾಲ್ವ್ ಮಾಡುವಂತ ಪ್ರಯತ್ನವನ್ನ ಮಾಡಿದ್ದೇನೆ ಅನ್ಕೊಳ್ತೇನೆ. ಸೊ ನಿಮಗೆ ಏನೇ ಡೌಟ್ಸ್ ಗಳಿದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನು ಮಾಡಬಹುದು. ಸೊ ಹಾಗೇನೆ ಒಂದು ವೇಳೆ ನಿಮಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ನಮ್ಮ ಚಾನೆಲ್ ಅನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ನ ಜೊತೆಗೆ ನಿಮ್ ಜೊತೆ ಭೇಟಿ ಆಗ್ತೇನೆ. Thank you so much. ನಮಸ್ತೆ.